ಪಾಕಿಸ್ತಾನ ಅಂದರೆ ನಮ್ಗೆ ನೆನಪಾಗೋದೇನು? ಶತ್ರು ದೇಶ, ಅವಮಾನ ಮಾಡಿಸ್ಕೊಳ್ಳೋಕೆ ಅಂತಾನೆ ಹುಟ್ಟಿದೆ ಪಾಕಿಸ್ತಾನ. ಅದೇ ರೀತಿ ಇವಾಗ ಏನು ಆಗ್ತಿದೆ ಪಾಕಿಸ್ತಾನದಲ್ಲಿ ಅಂದರೆ, ಈ ದೊಡ್ಡ ಮಿಸೈಲ್ ನೋಡಿ, ಶಾಹೀನ್ ತ್ರೀ ಅಂತ ಏನು ಮಿಸೈಲ್ ಬಂದಿದೆಯಲ್ಲ, ಈ ಮಿಸೈಲು ಇವಾಗ ರೆಡಿ ಮಾಡ್ಕೊಂಡಿದ್ದಾರೆ. ಯಾಕೆ ಅಂದರೆ ಆಪರೇಷನ್ ಸಿಂಧೂರಲ್ಲಿ ಅವಮಾನ ಏನೋ ಆಯಿತು ಪಾಕಿಸ್ತಾನಕ್ಕೆ, ಆ ಕಾರಣಕ್ಕೋಸ್ಕರ ಇದನ್ನ ಮಾಡಿಬಿಟ್ಟು ನಮಗೆ ಟಕ್ಕರ್ ಕೊಡಬೇಕು ಅಂತ ಹೋಗ್ತಾರೆ. ಆದರೆ ಈ ಶಾಹೀನ್ ತ್ರೀನ ಟೆಸ್ಟ್ ಮಾಡಲು ಹೋಗಿ ದೊಡ್ಡ ಆಘಾತ ಆಗಿದೆ. ಇಂಟರ್ನ್ಯಾಷನಲ್ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಜುಗರಕ್ಕೆ ಒಳಪಟ್ಟಿದೆ. ಯಾಕೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಬನ್ನಿ ವಿಡಿಯೋನ ಶುರು ಮಾಡೋಣ. ಪಾಕಿಸ್ತಾನದವರು ನಮ್ಮ ಭಾರತ ದೇಶಕ್ಕೆ ಕಾಂಪಿಟೇಷನ್ ಕೊಡಕ್ಕೆ ಅಂತಾನೆ ಈ ಶಾಹೀನ್ ತ್ರೀ ಅಂತ ಒಂದು ಮಿಸೈಲ್ನ ಬಿಟ್ಟಿದ್ದಾರೆ. ಶಾಹೀನ್ ಒನ್ ಟೂ ಎಲ್ಲ ಮುಂಚೆ ಬಂದ್ಬಿಟ್ಟಿದೆ, ಇವಾಗ ಶಾಹೀನ್ ತ್ರೀ ಮಿಸೈಲ್ನ ಬಿಟ್ಟಿದ್ದಾರೆ. ಇದು ಎರಡೂವರೆ ಸಾವಿರ ಕಿಲೋಮೀಟರ್ಗಿಂತ ಜಾಸ್ತಿ ದೂರವನ್ನು ತಲುಪುತ್ತೆ. ಅದರಲ್ಲೂ ಭಾರತದ ಬೆಂಗಳೂರು, ಈ ತರ ಸೌತ್ ಇಂಡಿಯಾ ಮತ್ತೆ ನಾರ್ತ್ ಇಂಡಿಯಾ ಎಲ್ಲ ಕವರ್ ಆಗೋ ತರ ದೊಡ್ಡ ಮಿಸೈಲ್ನ ಮಾಡಕ್ಕೆ ಪ್ರಯತ್ನವಂತೂ ಪಡ್ತಾ ಇದ್ದಾರೆ. ಆ ಪ್ರಯತ್ನ ಪಟ್ಬಿಟ್ಟು ಟೆಸ್ಟ್ ಮಾಡಲು ಹೋದಾಗ ನೋಡಿ ಈ ತರ ಬ್ಲಾಸ್ಟ್ ಆಗೋಗಿದೆ. ಯಾವ ತರ ಬ್ಲಾಸ್ಟ್ ಆಗಿದೆ ನೋಡಿ, ಈ ತರ ಬ್ಲಾಸ್ಟ್ ಆಗಿದೆ. ಕೇವಲ ವಸತಿ, ಜನವಸತಿಗಿಂತ ಐನೂರು ಮೀಟರ್ ದೂರದಲ್ಲೇ ಈ ತರ ಬ್ಲಾಸ್ಟ್ ಆಗಿ ಅವಮಾನಕ್ಕೆ, ಅದರಲ್ಲೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅವಮಾನಕ್ಕೀಡಾಗಿದೆ ಪಾಕಿಸ್ತಾನ. ನೋಡ್ತಿರ್ಬೋದು ನೀವು ಇವಾಗ ಪಾಕಿಸ್ತಾನದ ಮ್ಯಾಪ್ ತೋರಿಸ್ತಾ ಇದ್ದೀನಿ. ಪಾಕಿಸ್ತಾನ ದೊಡ್ಡ ಮ್ಯಾಪು. ಈ ಶಾಹೀನ್ ತ್ರೀ missile ಬಿತ್ತು ಅಂದ್ನಲ್ಲ, ಈ ಬಲೋಚ್ ಜಾಗದಲ್ಲೇ, ಬಲೂಚಿಸ್ತಾನ ಜಾಗದಲ್ಲೇ ಬಿದ್ದಿರೋದು. ಏನೋ ಟೆಸ್ಟ್ ಮಾಡಲು ಹೋಗಿ ಹೆಂಗೈತೆ ಅಂತ ನೋಡಕ್ ಹೋಗಿದ್ದಾರೆ. ಅಲ್ಲಿ ನೋಡ್ರೆ ಇಲ್ಲಿ ಜನ ವಸತಿಯ ಜಾಗದ ಸ್ವಲ್ಪ ದೂರದಲ್ಲೇ ಬಿಟ್ಟಿದ್ದಾರೆ. ಇದಕ್ಕಿಂತ ಮುಂಚೆನೂ ಕೂಡ ಸಿಕ್ಕಾಪಟ್ಟೆ ಇವರು ಈ ತರ ಮಿಸೈಲ್ ನ ಟೆಸ್ಟ್ ಮಾಡಕ್ ಹೋಗಿ ಫೇಲ್ ಆಗಿದ್ದಾರೆ. ಪಾಕಿಸ್ತಾನದವರು ಈ ತರ ಮಿಸೈಲ್ ನ ಟೆಸ್ಟ್ ಮಾಡಕ್ ಹೋಗಿ ಫೇಲ್ ಆಯ್ತು. ಎಲ್ಲಾರ್ ಕಡೆ ನಾವು ಮುಜುಗರಕ್ಕೆ ಒಳಪಟ್ವಿ. ಅದ್ರಲ್ಲೂ ನಮ್ ದೇಶ ಭಾರತದಲ್ಲೂ ಕೂಡ ಜನ ನಗಾಡ್ಕೊಂತೀಯಾರೆ, ಟ್ರಾಲ್ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಇದು ಮಿಸೈಲ್ ಟೆಸ್ಟ್ ಇಂದ ಆಗೇ ಇಲ್ಲ. ಇದು ಬಂದ್ಬಿಟ್ಟು ಏನ್ ಹೇಳ್ತಿದ್ದಾರೆ, ಇದು ನೋಡಿ, ಏರ್ಕ್ರಾಫ್ಟ್ಗಳಿರ್ತಾವಲ್ಲ ಪಾಕಿಸ್ತಾನನ ಏರ್ಕ್ರಾಫ್ಟ್ಗಳು, ಆ ಏರ್ಕ್ರಾಫ್ಟು ಫಾಸ್ಟಾಗಿ ಹೋದಾಗ ಏನಾಗುತ್ತೆ, ಈ ಥರ ಏನು ಸಾನಿಕ್ ಬೂಮ್ ಅಂತ ಕ್ರಿಯೇಟ್ ಆಗುತ್ತೆ. ಸಾನಿಕ್ ಬೂನ್ ಬೂಮ್ ಅಂತ ಅಂದ್ರೆ ಏನಂತಂದ್ರೆ, ಯಾವಾಗ ಸೌಂಡ್ಗಿಂತ ಫಾಸ್ಟಾಗಿ ಯಾವುದೇ ಏರ್ಕ್ರಾಫ್ಟ್ ಹೋದ್ರೆ ಸಾನಿಕ್ ಬೂಮ್ ಕ್ರಿಯೇಟ್ ಆಗುತ್ತೆ. ಈ ಸಾನಿಕ್ ಬೂಮ್ ಅಷ್ಟೇ ಕಣಪ್ಪ, ಯಾವುದೇ ರೀತಿ ಬೇರೆ ಸೌಂಡ್ ಅಲ್ಲ ಅಂತ ಜನರನ್ನ ಏನ್ ಮಾಡ್ತಾರೆ, ದಿಕ್ ತಪ್ಪಿಸ್ತಾ ಇದ್ದಾರೆ. ಜೊತೆಗೆ ಹೇಳ್ತಾ ಇದ್ದಾರೆ, ಇದು ಅವ್ರ ಜನರು ಏನಂತ ಭಯ ಪಟ್ಟಿದ್ದಾರೆ ಅಂದ್ರೆ, ಮುಂಚೆ ನೋಡ್ರೆ ಸಿಂಧು ಇದು ಆಪರೇಷನ್ ಸಿಂಧೂರ್ ಬೇರೆ ಆಗಿತ್ತಲ್ಲ, ಓ ನಮ್ದು ಭಾರತ ದೇಶ ಏನಾದ್ರು ಡ್ರೋನ್ ಅಟ್ಯಾಕ್ ಮಾಡಿ ಬೇರೆ ಜನರಿಗೆ ತೊಂದರೆ ಕೊಡ್ತಾ ಅಂತ ಕೂಡ ಎಷ್ಟೋ ಜನ ಮಾತಾಡ್ತಾರೆ ಇಂಟರ್ನೆಟ್ ಅಲ್ಲಿ. ಅದ್ರ ಜೊತೆಗೆ ಈ ಬ ಈ ಬಲೂಚಿಸ್ತಾನದ ಒಂದು ಜಾಗ ಏನಿದೆಯಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ನ್ಯೂಕ್ಲಿಯರ್ ರಿಯಾಕ್ಟರ್ಗಳು ಕೂಡ ಇದೆ. ಅಲ್ಲಿ ಏನಾದ್ರು ನ್ಯೂಕ್ಲಿಯರ್ ಅಟ್ಯಾಕ್ ಭಾರತ ಮಾಡ್ಬಿಡ್ತಾ ಅಂತ ಕೂಡ ಜನ ಮಾತಾಡ್ತಾರೆ. ಇದನ್ನೆಲ್ಲ ನೋಡ್ಬಿಟ್ಟು ಪಾಕಿಸ್ತಾನ ಕಂಗಾಲಾಗ್ಬಿಟ್ಟು ಸ್ವಲ್ಪ ದಿವಸಕ್ಕೋಸ್ಕರ ಇಂಟರ್ನೆಟ್ಟೇ ಆ ಜಾಗದಲ್ಲಿ ಆಫ್ ಕೂಡ ಮಾಡಿದಾರಂತೆ. ಶಾಹೀನ್ ಒನ್ ಟೂ ಎರಡು ಇದೆ ಅಂತ ನಾನು ಅವಾಗಲೇ ಹೇಳಿದ್ನಲ್ಲ, ಶಾಹೀನ್ ಒನ್ ಟೂ ಆಗಲೇ ಯೂಸ್ ಮಾಡಕ್ ಶುರು ಮಾಡಿದ್ದಾರೆ. ಆ ಟೆಸ್ಟ್ಗಳಲ್ಲೂ ಕೂಡ ಫೇಲ್ ಆಗಿ ಅವ್ರದೇ ದೇಶಕ್ಕೆ ಅವರೇ ಹೊಡ್ಕೊಂಡು ಅದೆಲ್ಲ ನಡೀತಿತ್ತು.
ಆದ್ರೆ ಆ ಟೆಸ್ಟ್ ಕೂಡ ಫೇಲ್ ಆಗಿತ್ತು. ಅದನ್ನ ಬರ್ತೀನಿ. ಶಾಹೀನ್ ತ್ರೀ ಕೂಡ ಟೆಸ್ಟ್ ಮಾಡಲು ಶುರು ಮಾಡಿದ್ರು ಎರಡ್ ಸಾವಿರದ ಹದಿನೈದಲ್ಲಿ. ಶಾಹೀನ್ ತ್ರೀ ನೀವು ನೋಡ್ತಿರ್ಬೋದು, ಮ್ಯಾಕ್ಸಿಮಮ್ ರೇಂಜು ಎರಡ್ ಸಾವಿರ ಕಿಲೋಮೀಟರ್ ಹೋಗುತ್ತೆ. ಉತ್ತರ ಭಾರತ ಅಲ್ದಲೆ ದಕ್ಷಿಣ ಭಾರತಕ್ಕೂ ಶಾಹೀನ್ ತ್ರೀ ರೀಚ್ ಆಗ್ಬೋದು. ಜೊತೆಗೆ ಇರಾನ್ ಇರ್ಬೋದು, ಅಕ್ಕಪಕ್ಕ ರಾಷ್ಟ್ರಗಳಾದ Saudi Arabia, Egypt, Israel, Kazakhstan, ರಷ್ಯಾವರೆಗೂ ಹೋಗ್ಬೋದು. ಆ ಕಾರಣಕ್ಕೋಸ್ಕರ ಇದನ್ನ ಪಾಕಿಸ್ತಾನ ಅವರು ತುಂಬಾ ತಲೆ ಇಟ್ಕೊಂಡು ಚೈನಾದವರಿಂದ ಭಿಕ್ಷೆ ಪಡೆದು ಇವಾಗ ಈ ಮಿಸೈಲ್ನ ರೆಡಿ ಮಾಡ್ತಾ ಇದ್ದಾರೆ. ಇವಾಗೇನೋ ಶಾಹೀನ್ ತ್ರೀನ ಟೆಸ್ಟ್ ಮಾಡಕ್ ಹೋಗಿ ನ್ಯೂಕ್ಲಿಯರ್ ರಿಯಾಕ್ಟರ್ ಹತ್ರನೇ ಹೊಡೆದು ಸಿಗಾಕೊಂಡ್ಬಿಟ್ಟಿರೋರು. ಅಲ್ಲಿ ಕೂಡ ತುಂಬಾ ಯುರೇನಿಯಂ ಕೂಡ ಇಟ್ಟುಕೊಂಡಿದ್ರು. ಆ ಯುರೇನಿಯಂ ಮೇಲಾದ್ರೂ ಏನಾದ್ರು ಟೆಸ್ಟ್ ಆಗಿ ಮಿಸ್ ಆಗಲ್ಲ ಏನಾದ್ರು ಬ್ಲಾಸ್ಟ್ಗಳಾಗಿದ್ರೆ ಅವ್ರದ್ದೇ ಸಾವಿರಾರು ಜನ ಸತ್ತೋಗಿರೋರು. ಶಾಹೀನ್ ತ್ರೀ ಈ ಮಿಸೈಲ್ ತಂತ್ರಜ್ಞಾನ ಭಾರತಕ್ಕೆ ಎದುರಿಸಲೇ ಮಾಡ್ತಿದೀವಿ ಅಂತ ಕೂಡ ಏನ್ ಬಿಲ್ಡಪ್ ಕೊಡ್ತಾರಲ್ಲ ಅವರು, ಇದನ್ನ ನಂಬ್ಕೊಂಡಿರೋದು ಫುಲ್ಲು ಚೈನಾ ಮೇಲೆ. ನಿಮ್ಗೆ ಗೊತ್ತಿರೋ ಹಾಗೆ ಆಪರೇಷನ್ ಸಿಂಧೂರ್ ಆದಾಗ ಚೈನೀಸ್ ಇಂದು ಡ್ರೋನ್ಗಳನ್ನ ಪಾಕಿಸ್ತಾನ ಬಳಸಿತ್ತು. ಅದರಲ್ಲಿ ಎಷ್ಟೋ ಡ್ರೋನ್ಗಳು, ಹಲವಾರು ಡ್ರೋನ್ಗಳು ಕೂಡ ಫೇಲ್ ಆಗಿತ್ತು. ಅಂತ ನಂಬಿಕೆ ಅರ್ಹ ಇಲ್ಲದೆ ಇರೋ ಚೀನಾ ಮೇಲೆ ಇಷ್ಟೊಂದು ನವ ಅವಲಂಬಿತವಾಗಿದೆ ಪಾಕಿಸ್ತಾನ. ಪಾಪಿ ಪಾಕಿಸ್ತಾನ ಅಂತಾನೆ ಹೇಳ್ಬೇಕು. ಚೈನಾದವರು ಅವ್ರೆಂಥ ಡ್ರೋನ್ಗಳು ಮಿಸೈಲ್ಗಳು ಉಪಯೋಗಿಸ್ತಾರೋ ಹೇಳೋ ಗೊತ್ತಿಲ್ಲ, ಬೇರೆಯವ್ರಿಗೆ ಮಾರೋದೆಲ್ಲ ಚೈನೈ ಚೈನೀಸ್ ಮಾಲೆ ಒಂದು ಚೆನ್ನಾಗಿರಲ್ಲ. ಎಲ್ಲ ನೋಡ್ತಿರ್ಬೋದು, ಸಿಂಧೂರ್ ಅಟ್ಯಾಕಲ್ಲಿ ಆದಷ್ಟು ಎಲ್ಲ ಫೇಲ್ ಆದ್ವು. ಎಲ್ಲದು ಒಂಚೂರು ಚೆನ್ನಾಗಿಲ್ದಿರೋ ಪ್ರಾಡಕ್ಟ್ಸ್ನೇ ಅವರು ಬೇರೆಯವ್ರಿಗೆ ಮಾರೋದು. ಅವರು ಕೂಡ ಸ್ವಂತವಾಗಿ ಮಿಸೈಲ್ ತಂತ್ರಜ್ಞಾನನ ಅವರಾಗೆ ಕಂಡಿಡ್ಕೊಂಡಿಲ್ಲ. ರಷ್ಯಾದಿಂದ ಅವರು ಎಷ್ಟೋ ವರ್ಷದಿಂದ ರಷ್ಯಾದಿಂದ ತೆಗೆದುಕೊಂಡು ಇವಾಗ ಅದೇ ತಂತ್ರಜ್ಞಾನನ ಬಳಸಿ ಪಾಕಿಸ್ತಾನಕ್ಕೂ ಕೂಡ ಸಹಾಯ ಮಾಡಲು ಮುಂದಾಗ್ತಾರೆ. ಇವಾಗ ಏನ್ ಮಿಸೈಲ್ ಅಟ್ಯಾಕು ಫೇಲ್ ಆಗಿದೆಯಲ್ಲ, ಇದು ಹೊಸ್ತೇನಲ್ಲ ಪಾಕಿಸ್ತಾನಕ್ಕೆ. ಇದಕ್ಕಿಂತ ಮುಂಚೆ ಕೂಡ ಈ ತರ ಹಲವಾರು ಬಾರಿ ಅವ್ರದೇ ಮಿಸೈಲ್ ಅವ್ರದೇ ಲ್ಯಾಂಡ್ ಒಳಗೆ ಬಿದ್ದು ಅವ್ರ ದೇಶ ಅವ್ರಿಗೆ ತೊಂದರೆ ಕೂಡ ಆಗಿದೆ. ಈಗ ನೋಡ್ತಿರ್ಬೋದು, ಇದು ಬಾಬರ್ ಮಿಸೈಲ್ ಅಂತ. ಬಾಬರ್ ಟೂ ಮಿಸೈಲ್ನ ಯಾವಾಗ ಟೆಸ್ಟ್ ಮಾಡ್ತಿತ್ತೋ ಪಾಕಿಸ್ತಾನ, ಅವಾಗ ಕೂಡ ಬಲೂಚಿಸ್ತಾನ ಅವ್ರದೇ ಜಾಗಗಳಲ್ಲಿ ಮೇಲ್ ಬಿದ್ದು ಕೂಡ ಜನಕ್ಕೆ ಏನು ತೊಂದರೆ ಆಗಿಲ್ಲ ಆ ಟೈಮಲ್ಲಿ. ಆದ್ರೆ ಶಾಹೀನ್ ಟೂ ಅನ್ನ ಟೆಸ್ಟ್ ಮಾಡ್ಬೇಕಾರೆ ಅದು ಕೂಡ ಫೇಲ್ ಆಗಿ ಈ ತರನೇ ಐದರಿಂದ ಹತ್ತು ಜನ ಕೂಡ ಸತ್ತಿದ್ರು ಅಂತ ಕೂಡ ನ್ಯೂಸಲ್ಲಿ ಬಂದಿತ್ತು. ಬ್ರಹ್ಮೋಸ್ ನಮ್ಮ ದೇಶದ ತುಂಬಾ ಆಧುನಿಕ ತಂತ್ರಜ್ಞಾನ ಬಳಸಿ ಬ್ರಹ್ಮೋಸ್ ಮಿಸೈಲ್ನ ಏನು ನಾವು ತಯಾರು ಮಾಡ್ಕೊಂತಿದ್ವಲ್ಲ ಆವಾಗಿನ ಟೈಮಲ್ಲಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಟೆಸ್ಟ್ ಮಾಡ್ಬೇಕಾರೆ ಮಿಸ್ ಆಗಿ ಏನ್ ಶಾಹೀನ್ ತ್ರೀ ಹೋಗಿ ಅವ್ರದೇ ದೇಶಕ್ಕೆ ಬಿತ್ತೋ, ನಮ್ಮ ಬ್ರಹ್ಮೋಸು ಹೋಗಿ ಪಾಕಿಸ್ತಾನ ಬಾರ್ಡರ್ನ ದಾಟ್ಬಿಟ್ಟು ಅವ್ರಿಗೆ ಬೀಳುತ್ತೆ. ಅವಾಗ ಯಾವುದೇ ರೀತಿ ವಾರೆಡ್ ಇರಲ್ಲ. ವಾರೆಡ್ ಇಲ್ಲದೆ ಇದ್ರೆ ಒಂಥರ ಹೇಳ್ಬೋದು ನೀವು ಬುಲೆಟ್ ಅಲ್ಲಿ ಪವರ್ ಇಲ್ದಿರೋ ಬುಲೆಟ್ ಅಂತ ಹೇಳ್ಬೋದು ಗನ್ನಲ್ಲಿ, ಆ ತರ ಹೋಗಿ ಬಿದ್ದಿತ್ತು. ಆದ್ರೆ ಅಲ್ಲಿ ಯಾರಿಗೂ ಜನರಿಗೂ ತೊಂದರೆ ಆಗಿರಲಿಲ್ಲ. ನಾವಾಗೆ ನಮ್ಮ ಏರ್ ಫೋರ್ಸ್ ಅವರೇ ಒಂದು ಪತ್ರಿಕಾಗೋಷ್ಠಿ ತರ ನಡೆಸಿ ಅವರು ಡೀಟೇಲ್ಸ್ ನ ಪ್ರೊವೈಡ್ ಕೂಡ ಮಾಡಿದ್ರು, ಈ ತರ ಹೋಗಿ ಮಿಸ್ ಆಗಿ ಬಿದ್ದಿದೆ ನಾವು ಟೆಸ್ಟ್ ಮಾಡ್ಬೇಕಾರೆ ಅಂತ. ಅಲ್ಲಿವರೆಗೂ ಪಾಕಿಸ್ತಾನ ಅವ್ರಿಗೆ ಯಾವುದೇ ರೀತಿ ಇದು ಗೊತ್ತ ಆಗೇ ಇರಲಿಲ್ಲ. ಅಷ್ಟು ಡಬ್ಬ ಏರ್ ಡಿಫೆನ್ಸ್ ಸಿಸ್ಟಮ್ ಅವರು ಪಾಕಿಸ್ತಾನ ಅವ್ರು ಯೂಸ್ ಮಾಡ್ತಾರೆ ಅಂತ ಇದರಿಂದ ನಮ್ಗೆ ಗೊತ್ತಾಗುತ್ತೆ. ಯಾವಾಗ ಪಾಕಿಸ್ತಾನ ಅವ್ರಿಗೆ ಎಲ್ಲ ಕಡೆ ನ್ಯೂಸ್ ಹಪ್ತೋ, ನಾವು ಕೂಡ ಹೇಳಿದ್ವು ಬ್ರಹ್ಮೋಸ್ ಮಿಸೈಲ್ ಟೆಸ್ಟ್ ಮಾಡ್ಬೇಕಾದ್ರೆ ಅವ್ರಿಗೆ ಬಿತ್ತು ಅಂತ. ಅದರಿಂದ ಅವ್ರು ಉರ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ಅವ್ರದ್ದು ಒಂದು ಕ್ಷಿಪಣಿನ, ಒಂದು ಮಿಸೈಲ್ನ ನಮ್ ಕಡೆ ಬೀಳ್ಲಿಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಏನಾಗುತ್ತೆ ಅಂದ್ರೆ ಸಿಮ್ ಸಿಂಧ್ ರೀಜನ್ ಅಲ್ಲಿ ಪಾಕಿಸ್ತಾನದ ಸಿಂಧ್ ರೀಜನ್ ಇದೆ, ಅಲ್ಲಿ ಏನಾಗುತ್ತೆ, ಆ ಮಿಸೈಲು ಬಂದು ಅಪ್ಪಳಿಸುತ್ತೆ, ಅವ್ರದೇ ಜನರಿಗೆ ಮತ್ತೆ ತೊಂದರೆ ಆಗುತ್ತೆ. ಪಾಕಿಸ್ತಾನ ಅವರು ಈ ಮಿಸೈಲ್ಗಳನ್ನ ಮಾಡ್ತಿರೋದು ಯಾಕೆ ಅಂದ್ರೆ ನ್ಯೂಕ್ಲಿಯರ್ ವೆಪನ್ಗಳನ್ನ ಉಪಯೋಗಿಸಲು ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಎಲ್ಲ ಟೆಸ್ಟ್ಗಳು ಅವ್ರವ್ರಿಗೆ ಬಿದ್ದು ಅವ್ರವ್ರ ಜನರಿಗೆ ತೊಂದರೆ ಆಗಿ ಎಲ್ಲರ ಹತ್ರ ನಗೆ ಪಾಟಳಿಕೆ ಗುರಿಯಾಗಿದ್ದಾರೆ ಈ ಪಾಪಿ ಪಾಕಿಸ್ತಾನ. ಬ್ರಹ್ಮೋಸ್ ಬಂದ್ಬಿಟ್ಟು ಒಂದು ತುಂಬಾ ಸ್ಪೀಡಲ್ಲಿ ಮ್ಯಾಕ್ ತ್ರೀ ಸ್ಪೀಡಲ್ಲಿ ಟ್ರಾವೆಲ್ ಮಾಡುತ್ತೆ. ರೇಂಜ್ ಕೂಡ ಐನೂರಕ್ಕಿಂತ ಹೆಚ್ಚು ಕಿಲೋಮೀಟರ್ ಅಷ್ಟು ರೇಂಜ್ನ ಹೊಂದಿದೆ ಬ್ರಹ್ಮೋಸ್. ಐನೂರು ಕಿಲೋಮೀಟರ್ ಒಳಗೆ ಬರೋ ಯಾವುದೇ ದೇಶ ಇರ್ಬೋದು, ಯಾವುದೇ ಗಡಿ ಇರ್ಬೋದು, ಅಲ್ಲಿ ಹೋಗಿ ನಿಖರವಾದ ಒಂದು ದಾಳಿಯನ್ನ ಮಾಡುತ್ತೆ. ಒಂದ್ಸಲ ಅದನ್ನ ಆನ್ ಮಾಡಿಬಿಟ್ಬಿಟ್ರೆ ಸಾಕು, ಅದು ಎಲ್ಲಿ ಹೋಗ್ತಿದೆ ಏನು ಅಂತ ತಲೆ ಕೆಡ್ಸ್ಕೊಳ್ಳೋದೇ ಬೇಡ. ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ನ ಕೂಡ ಒಳಗೊಂಡ್ರು, ಎಂತ ತುಂಬಾ ಚೆನ್ನಾಗಿರೋ ಏರ್ ಡಿಫೆನ್ಸ್ನ ಒಳಗೊಂಡ್ರು ಕೂಡ ಒಳಗೊಂಡ್ರು ಕೂಡ ಅದನ್ನೆಲ್ಲ ದಾಟಿಸಿ ದಿಕ್ಕನೆಯಾಗಿ ಸಾಗುತ್ತೆ ಬ್ರಹ್ಮೋಸ್ ಅಂತ ಹೇಳ್ಬೇಕು. ಇದಕ್ಕೆ ಕಾಸ್ಟ್ ಬಂದ್ಬಿಟ್ಟು ಮೂವತ್ತರಿಂದ ನಲವತ್ತು ಕೋಟಿ ಅಷ್ಟೇ ಆಗುತ್ತೆ ಒಂದೊಂದು ಬ್ರಹ್ಮೋಸ್ ಮಿಸೈಲ್ಗೆ. ಹಾಗೂ ಯಾವುದೇ ಪ್ಲಾಟ್ಫಾರ್ಮ್ ಎಲ್ಲಿಂದ ಬೇಕಾದ್ರೂ ಆಗ್ಬೋದು, ಈ ಕಡೆ ಫ್ಲೈಟ್ ಇರ್ಬೋದು, ಏರ್ ಕ್ರಾಫ್ಟ್ಗಳಿರ್ಬೋದು, ಶಿಪ್ ಇರ್ಬೋದು, ಸಬ್ಮರೀನ್ ಇರ್ಬೋದು, ಅಥವಾ ಟ್ಯಾಂಕರ್ಗಳಿರ್ಬೋದು, ಇದು ಯಾವುದೇ ರೀತಿಯಿಂದ ಕೂಡ ನೀವು ಇದನ್ನ ಲಾಂಚ್ ಮಾಡ್ಬೋದು. ತುಂಬಾ ಈಸಿಯಾಗಿ ಲಾಂಚ್ ಮಾಡ್ಬೋದು ಬ್ರಹ್ಮೋಸ್. ಇದನ್ನ ಆಗ್ಲೇ ನಾವು ಫಿಲಿಪೈನ್ಸ್ ದೇಶಕ್ಕೆ ಎಕ್ಸ್ಪೋರ್ಟ್ ಕೂಡ ಮಾಡ್ತೀವಿ. ಹಾಗೂ ಯಾವುದೇ ರೀತಿ ಹೇಳ್ಬೋದು, ನಾನು ಆವಾಗಲೇ ಹೇಳ್ದಂಗೆ ಏರ್ ಇರ್ಬೋದು, ಸಬ್ಮರೀನ್ ಇರ್ಬೋದು, ಸಿ ಇರ್ಬೋದು, ಎಲ್ಲಿಂದ ಬೇಕಾದರೂ ಬ್ರಹ್ಮೋಸ್ ಮಿಸೈಲ್ನ ಫೈರ್ ಮಾಡ್ಬೋದು. ಆ ಕಾರಣಕ್ಕೋಸ್ಕರನೇ ಪಾಪಿ ಪಾಕಿಸ್ತಾನ ತುಂಬ ಹೆದರಿದೆ. ಆ ಕಾರಣಕ್ಕೋಸ್ಕರನೇ ಅವರು ಶಾಹೀನ್ ತ್ರೀನ ಡೆವಲಪ್ ಮಾಡಲು ಹೋಗಿ ತುಂಬ ಮಟ್ಟಕ್ಕೆ ಫೇಲ್ ಆಗ್ತಾ ಇದ್ದಾರೆ. ಹೇಳ್ದಂಗೆ ಪಾಕಿಸ್ತಾನ ಅವರು ಈ ಮಿಸೈಲ್ಗಳನ್ನೆಲ್ಲ ಯಾಕೆ ಮಾಡ್ತೀರಂದ್ರೆ, ನಮ್ಮ ಹತ್ರ ನ್ಯೂಕ್ಲಿಯರ್ ವೆಪನ್ ಇದೆ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಕೂಡ ಎದುರಿಸ್ತಾ ಇರ್ತಾರೆ ಬೇರೆ ಜನ ದೇಶಕ್ಕೆ. ಆದರೆ ಅವರೇ ಕೂಡ ನ್ಯೂಕ್ಲಿಯರ್ ವೆಪನ್ ಇದ್ರೆ ಲಾಂಚ್ ಮಾಡ್ರೆ ಅವ್ರದೇ ದೇಶಕ್ಕೆ ಬಿದ್ದು ಅವ್ರಿಗೆ ಜನರಿಗೆ ಸತ್ತೋದ್ರೆ ಸತ್ತೋಗ್ತಾರೆ ಅಂತ ಕೂಡ ಕಾಣಿಸುತ್ತೆ. ಆ ಕಾರಣಕ್ಕೋಸ್ಕರ ಪಾಪಿ ಪಾಕಿಸ್ತಾನದವರು ಈ ಥರ ಮಿಸೈಲ್ಗಳನ್ನ ಮಾಡ್ದಲೆ ತಮ್ಮ ಜನರಿಗೆ ಊಟ ಕೊಡಲು ಏನಿದೆ, ಅಲ್ಲಿ ಅಕ್ಕಿ ಸಿಗ್ತಾ ಇಲ್ವಂತೆ, ಹಿಟ್ಟುಗಳು ಸಿಗ್ತಾ ಇಲ್ವಂತೆ, ಚಪಾತಿ ಮಾಡಿ ಏನಕ್ಕೂ ಇಲ್ವಂತೆ, ಬಡ ರಾಷ್ಟ್ರ ಆಗೋಗ್ತಾ ಇದೆ. ಅದರಲ್ಲೂ ಕರೆನ್ಸಿ ನೋಡಬೇಕು ನೀವು, ಒಂದು ಆಲ್ಟೋ ಕಾರು ನಮ್ಮ ದೇಶದಲ್ಲಿ ಐದು ಲಕ್ಷ ಸಿಕ್ಕಿರೋರು ಹದಿನೈದು ಇಪ್ಪತ್ತು ಲಕ್ಷ ಒಂದು ಆಲ್ಟೋ, ಅದು ಬೇಸಿಕ್ ಮಾಡಲ್ ಸಿಗುತ್ತೆ. ನಮ್ಮಲ್ಲಿ ಸ್ಕಾರ್ಪಿಯೋ ಐವತ್ತು ಲಕ್ಷ, ಇಪ್ಪತ್ತೈದು ಮೂವತ್ತು ಲಕ್ಷ ಅಂದರೆ ಅಲ್ಲಿ ಒಂದು ಒಂದೂವರೆ ಕೋಟಿ ಎರಡು ಕೋಟಿ ಆಗುತ್ತೆ. ಅಷ್ಟು ಹಣದುಬ್ಬರ ಜಾಸ್ತಿ ಆಗಿದೆ. ಅದ್ರ ಬಗ್ಗೆ ಅವ್ರು ಜಾಸ್ತಿ ತಲೆಗೆಡ್ಸ್ಕೋಬೇಕು. ಈ ಮಿಸೈಲ್ ಮಾಡ್ತೀವಿ ಅದು ಮಾಡ್ತೀವಿ ಅಂತ ಆ ರಾಷ್ಟ್ರದಿಂದ ಚೈನಾದಿಂದ ಭಿಕ್ಷೆ ಬೇಡಿ, ಯು ಎಸ್ ಎ ಇಂದ ಭಿಕ್ಷೆ ಬೇಡಿ ಪಡೆಯೋಕ್ಕಿಂತ ಅವರ ದೇಶದ ಉನ್ನತೆ ಬಗ್ಗೆ ಯೋಚನೆ ಮಾಡಬೇಕು. ಯುದ್ಧ ಗಿದ್ದ ಎಲ್ಲ ಸೈಡ್ ಇಡಬೇಕು, ಇಲ್ಲಾಂದ್ರೆ ಈ ಥರ ಕಾಮಿಡಿ ಈ ಥರ ಕಾಣಿಸ್ತಾರೆ ಅಂತ ಹೇಳ್ತಾ ವಿಡಿಯೋ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ನಿಮಗೆ ಅದ್ರ ವಿಡಿಯೋ ಇಷ್ಟ ಲೈಕ್ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ, ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇದೇ ರೀತಿ ನಿಮಗೆ ಕಂಟೆಂಟ್ಸ್ಗೆ ಅಪ್ಡೇಟ್ ಬೇಕು ಅಂದರೆ ಬೆಲ್ ಬಟನ್ ಇದೆ, ಅದನ್ನ ಕೂಡ ಒತ್ತೋದನ್ನ ಮರಿಬೇಡಿ.